ನನ್ನ ಇತಿಹಾಸದ ಪಠ್ಯಪುಸ್ತಕಗಳು ಮುನ್ನೂರು ವರ್ಷಗಳ ಕಾಲ ವಿದೇಶಿಯರ ಮೊಘಲರ ಆಳ್ವಿಕೆಯಲ್ಲಿರುವ ಭಾರತೀಯರ ಬಗ್ಗೆ ನನಗೆ ಕಲಿಸಿದರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರಗಳು ಮೂರು ಗಂಟೆಗಳಲ್ಲಿ ನಾಲ್ನೂರು ವರ್ಷಗಳ ಕಾಲ ಇಡೀ ದಕ್ಷಿಣ ಭಾರತವನ್ನು ಆಳಿದ ವೈಭವದ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನನಗೆ ಕಲಿಸಿದವು. ಅಣ್ಣವರ ಚಲನಚಿತ್ರಗಳು ವಿಷ್ಣುವಿನ ದಶಾವತಾರದ ಬಗ್ಗೆ ನನಗೆ ಕಲಿಸಿದವು. ಪಠ್ಯಪುಸ್ತಕಗಳು ನನಗೆ ಡೌಟಿಂಗ್ ಥಾಮಸ್ ಬಗ್ಗೆ ಕಲಿಸಿದರೆ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ ನನಗೆ ಭಕ್ತ ಕುಂಬಾರ, ಗುರು ರಾಘವೇಂದ್ರ, ಕನಕದಾಸ, ಬೇಡರ ಕಣ್ಣಪ್ಪರ ಬಗ್ಗೆ ನನಗೆ ತಿಳಿಸಿಕೊಟ್ಟರು. ನನ್ನ ಪಠ್ಯಪುಸ್ತಕಗಳು ನನಗೆ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಕಲಿಸುವ ಬದಲು ಗುಲಾಮಗಿರಿಯನ್ನು ಎತ್ತಿ ತೋರಿಸಿದರೆ, ವರನಟನ ಚಲನಚಿತ್ರಗಳು ಸ್ವಾಭಿಮಾನವನ್ನು ವೈಭವೀಕರಿಸುವ, ಶತ್ರುಗಳನ್ನು ನಾಶ ಮಾಡಿ ತನ್ನ ರಾಜ್ಯವನ್ನು ಮರಳಿ ಗೆದ್ದ ಮಯೂರನ ಬಗ್ಗೆ ನನಗೆ ಕಲಿಸಿದವು. ಪಠ್ಯಪುಸ್ತಕಗಳು ನನಗೆ ಇಂಗ್ಲಿಷ್ ಬರಹಗಾರ ಶೇಕ್ಸ್ಪಿಯರ್ ಬಗ್ಗೆ ಕಲಿಸಿದರೆ, ಅಭಿನಯ ಬ್ರಹ್ಮ ಡಾಕ್ಟರ್ ರಾಜ್ ಅವರ ಚಲನಚಿತ್ರಗಳು ನನಗೆ ನಮ್ಮದೇ ಆದ ಸಂಸ್ಕೃತ ವಿದ್ವಾಂಸರಾದ ಕಾಳಿದಾಸನ ಬಗ್ಗೆ ಕಲಿಸಿದವು. ನನ್ನ ಪಠ್ಯಪುಸ್ತಕಗಳು ತನ್ನ ಶಿಕ್ಷಕರ ಸಲಹೆಯನ್ನು ನಿರ್ಲಕ್ಷಿಸಿ ಇಡೀ ಜಗತ್ತನ್ನು ಗೆಲ್ಲಲು ಪ್ರಯತ್ನಿಸಿದ ಅಲೆಕ್ಸಾಂಡರ್ ಬಗ್ಗೆ ನನಗೆ ಕಲಿಸಿದರೆ, ಕನ್ನಡದ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರು ನನಗೆ ಸತ್ಯ ಮತ್ತು ಮೌಲ್ಯಗಳನ್ನು ಎತ್ತಿ ಹಿಡಿಯಲು ತನ್ನ ಸ್ವಂತ ರಾಜ್ಯವನ್ನು ತೊರೆದ ಸತ್ಯ ಹರಿಶ್ಚಂದ್ರನ ಬಗ್ಗೆ ಕಲಿಸಿದರು. ನನ್ನ ಪಠ್ಯಪುಸ್ತಕಗಳು ನನಗೆ ಜರ್ಮನ್ ಬರ್ಲಿನ್ ಗೋಡೆ ಮತ್ತು ಚೀನಾದ ಮಹಾಗೋಡೆಯ ಬಗ್ಗೆ ಕಲಿಸಿದಾಗ, ಅಭಿನಯ ಬ್ರಹ್ಮ ಡಾಕ್ಟರ್ ರಾಜ್ ಅವರ ಚಲನಚಿತ್ರಗಳು ಸರ್ ಎಂ ವಿ ಅವರು ಭಾರತದ ಒಳಗೆ ಮತ್ತು ಹೊರಗೆ ನಿರ್ಮಿಸಿದ ಅಣೆಕಟ್ಟುಗಳ ಬಗ್ಗೆ ಹೇಳಿದ್ದು ಸುಮಾರು ಒಂದು ಶತಮಾನದಿಂದ ಜನರಿಗೆ ಸಹಾಯ ಮಾಡುತ್ತಿದೆ. ಪಠ್ಯಪುಸ್ತಕಗಳು ಲಿಯನಾರ್ಡೋ ಡಾವಿಂಚಿ ಅವರ ಚಿತ್ರಗಳ ಬಗ್ಗೆ ಹೇಳಿದರೆ, ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಇತ್ಯಾದಿಗಳಲ್ಲಿ ಶಿಲ್ಪಗಳ ವೈಭವವನ್ನು ತಿಳಿಸಿಕೊಟ್ಟರು. ಈಗ ಹೇಳಿ ನನಗೆ, ಭಾರತದ ಇತಿಹಾಸವನ್ನು ಯಾರು ಚೆನ್ನಾಗಿ ಕಲಿಸಿದ್ದಾರೆ? ಡಾಕ್ಟರ್ ರಾಜ್ ಮತ್ತು ಅವರ ಚಲನಚಿತ್ರ ನಿರ್ದೇಶಕರಿಗೆ ಗುರುಪೌರ್ಣಮಿಯ ಶುಭಾಶಯಗಳು. ಕನ್ನಡಿಗರಿಗೆ ಪ್ರತಿದಿನವೂ ಗುರುಪೌರ್ಣಮಿಯೇ.
ನಾನೆಲ್ಲಿರಲಿ ಹೇಗಿರಲಿ ನಿಮ್ಮವನು, ಕನ್ನಡ ತಾಯ ಮಗನು, ಕನ್ನಡ ನುಡಿಯ ಸೇವಕನು, ಕನ್ನಡ ನುಡಿಯ ಆಳ್ಗೆ, ಕನ್ನಡ ಕಲೆ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ.